ನೀನು ಹ್ಯಾಪಿಯಾಗಿದ್ದೀಯಾ, ಗಂಡ ಮಕ್ಕಳೊಂದಿಗೆ ಸಂತೋಷವಾಗಿದ್ದೀಯಾ? ನಿನಗೇನು ಸಮಸ್ಯೆ? ಸಂಬಳ ಬರುತ್ತಿದೆ, ಮನೆ, ಕಾರು ಎಲ್ಲ ಇದೆ ಅಲ್ಲ, ಮತ್ತೇನು ನಿನ್ನ ಚಿಂತೆ? ಅದ್ಯಾಕೆ ಹೇಳ್ತಿದ್ದೀಯಾ? ನನಗೆ ನಿನ್ನ ಎಲ್ಲ ವಿಚಾರ ಗೊತ್ತು ಕಣೆ, ಆದರೆ ನನಗೆ ತುಂಬಾ ಚಿಂತೆ ಆಗಿದೆ. ನಿನಗೇನೆ ಚಿಂತೆ? ನನಗೆ ತಾಯಿ ಆಗುವ ಭಾಗ್ಯ ದೊರೆಯಲಿಲ್ಲ, ಮಕ್ಕಳಿಲ್ಲ ಎಂಬ ಚಿಂತೆ ಪ್ರತಿ ಕ್ಷಣವೂ ಕಾಡುತ್ತಿದೆ ಕಣೆ. ನನಗೂ ಅದೇ ಚಿಂತೆ, ಮಕ್ಕಳ ಚಿಂತೆ ಕಾಡುತ್ತಿದೆ. ತಮಾಷೆ ಮಾಡಬೇಡ್ವೆ, ಇಬ್ಬರು ಮುದ್ದಾದ ಮಕ್ಕಳು ತಾಯಿ ನೀನು. ನಾನು ತಾಯಿ ಹೌದು, ನನಗೆ ಮುದ್ದಾದ ಮಕ್ಕಳಿದ್ದಾರೆ. ಆದರೆ ನನಗೆ ಶಾಲೆಯಲ್ಲಿ ಮಕ್ಕಳಿಲ್ಲ ಎಂಬ ಚಿಂತೆ ಕಾಡುತ್ತಿದೆ. ಮಕ್ಕಳ ಕೊರತೆಯಿಂದ ಶಾಲೆ ಯಾವ ಮುಚ್ಚುತ್ತಾರೋ ಎಂಬ ಭಯ. ಹೌದೇ? ಹೌದು ಕಣೆ, ಏಡೆಡ್ ಶಾಲೆ ಆಗಿರುವುದರಿಂದ ಮಕ್ಕಳ ಕೊರತೆಯಿಂದ ಶಾಲೆ ಮುಚ್ಚುತ್ತಾರೇನೋ ಎಂಬ ಭಯ.
ಒಬ್ಬೊಬ್ಬರಿಗೆ ಒಂದೊಂದು ಚಿಂತೆ. ನನಗೆ ರಾಜಕೀಯದಲ್ಲಿ ಬೆಳೆಯುವ ಚಿಂತೆ, ನಿಮಗೆ ಕೆಲಸ ಹೋಗುತ್ತೋ ಎಂಬ ಚಿಂತೆ, ಇನ್ನು ಕೆಲವರಿಗೆ ಮಕ್ಕಳಿಲ್ಲ ಎಂಬ ಚಿಂತೆ, ಇನ್ನು ಕೆಲವರಿಗೆ ಹಣ ಇಲ್ಲ ಎಂಬ ಚಿಂತೆ. ಎಲ್ಲರೂ ಚಿಂತೆಯಲ್ಲೇ ಜೀವನ ಮುಂದೂಡುತ್ತಿದ್ದಾರೆ.
ಹೌದು ರಾಯಪ್ಪಣ್ಣ, ಎಲ್ಲರಿಗೂ ಚಿಂತೆ. ಜೀವನದಲ್ಲಿ ನೆಮ್ಮದಿ ಅನ್ನೋದು ಯಾರಿಗೂ ಇಲ್ಲ ಬಿಡಿ. ಬರ್ತೇನೆ.
ನೋಡಿದರಲ್ಲ ಕಥೆಯನ್ನ? ಚಿಂತೆ ಮಾಡಬೇಡಿ. ಈ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
ಧನ್ಯವಾದ.